ನಮಸ್ಕಾರ, ನಾನು doctor Pradeep Kumar, Brookefield Hospital medical director ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ನಾನು ಮೂರು ಪೇಷಂಟ್ ನಮ್ಮ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋಂಥ ಪೇಷಂಟ್ಸ್ನ ಎಕ್ಸಾಮಿನ್ ಮಾಡಿ ಅವರ ಕಂಡೀಷನ್ ಏನಿದೆ ಅನ್ನೋದನ್ನು ನಿಮಗೆ ಈಗ ಸದ್ಯಕ್ಕೆ ಮೀಡಿಯಾ ಬ್ರೀಫಿಂಗ್ ಕೊಡ್ತಾ ಇದ್ದೀನಿ. ಆ, ನಮ್ಮ I C ಯುದಲ್ಲಿ ಇರೋವಂಥ ಪೇಷಂಟು ಆಪ್ರೇಷನ್ ನಂತರ ಕಂಡೀಷನ್ ಸ್ಟೇಬಲ್ ಆಗಿದೆ. ನಿನ್ನೆ ರಾತ್ರಿ ಒಂದು ಸ್ವಲ್ಪ ಬಿ ಪಿ ಕಡಿಮೆ ಆಗಿತ್ತು, ಶುಗರ್ ತುಂಬ ಜಾಸ್ತಿ ಆಗಿತ್ತು ಆ, ಆ, ಸುವರ್ಣ ಪೇಷಂಟ್ ಅವರಿಗೆ. ಈಗ ಸದ್ಯಕ್ಕೆ ಆ ಪೇಷಂಟ್ ಕಂಡೀಷನ್ ಸ್ಟೇಬಲ್ ಆಗಿದೆ, ಬಿ ಪಿ ಸ್ಟೇಬಲ್ ಆಗಿದೆ, ಬ್ಲಡ್ ಶುಗರ್ ಕಂಟ್ರೋಲಲ್ಲಿದೆ, ಬ್ಲೀಡಿಂಗ್ ಅಂಥದ್ದು ಏನೂ ಇಲ್ಲ, ಪೇನ್ ಕಡಿಮೆ ಆಗಿದೆ. ಸದ್ಯಕ್ಕೆ ಲಿಕ್ವಿಡ್ಸ್ ಡಯಟ್ ಶುರು ಮಾಡಿದ್ದೀವಿ. ಆ ಲಿಕ್ವಿಡ್ಸ್ನ ಟಾಲ್ರೇಟ್ ಮಾಡ್ಕೊತಾ ಇದ್ದಾರೆ. ಎಂಥ ಥರದ್ದು ಪೇನು ಇಲ್ಲ, ಬೇರೆ ಥರದ ಸಮಸ್ಯೆಗಳು ಏನೂ ಇಲ್ಲ. ಕಿವಿ ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ಈಗ ಸದ್ಯಕ್ಕೆ we are very happy with the progress that she has made for the treatment that we have initiated. Uh, thank God that uh, the family is happy. ಅವ್ರ ಮನೆಯವರು ಎಲ್ಲರೂ ಖುಷಿಯಾಗಿದ್ದಾರೆ. ಅವ್ರ ಮಕ್ಕಳು ಬಂದಿದ್ದಾರೆ, ಎಲ್ಲರ ಹತ್ರನೂ ಮಾತಾಡ್ಸಿದ್ವಿ. ಪೇಷಂಟ್ಸ್ ಕಂಡೀಷನ್ಸ್ನ ಅವ್ರಿಗೆ ಬ್ರೀಫ್ ಮಾಡಿದ್ದೀವಿ. ಅವ್ರ ಮನೆಯವ್ರನ್ನ ಕರ್ಕೊಂಡೋಗಿ ಪೇಷಂಟ್ ಹತ್ರನೂ ತೋರಿಸಿ ಮಾತಾಡ್ಸಿದ್ದೀವಿ. ಅವರ ಕಂಡೀಷನ್ ಸ್ಟೇಬಲ್ ಆಗಿದೆ.